ಫ್ರೆಂಡ್ಸ್, ನಮ್ಮ ಯಾದಗಿರಿ ಭೀಮಾ bridge, ಭೀಮಾ ನದಿ bridge ಹೆಂಗಾಗ್ಯದಪ್ಪ ಅಂದ್ರೆ ಎಲ್ಲ ಬೀಳು ಬಿದ್ದುಬಿಟ್ಟದ ಎಲ್ಲ. ನೀವು ಭಾಳಷ್ಟು ಹೇಳಿದ್ರಿ ವಿಡಿಯೋ ವಿಡಿಯೋ ಮಾಡೋಣ ಅಂತೇಳಿ, ಅದಕ್ಕೆ ಇವತ್ತು ಮಾಡ್ಲಕ್ಕೆ ಬಂದ್ವಿ. ಫುಲ್ ಎಲ್ಲ ತೆಗ್ಗುಗಳಾಗ್ಯಾವ. ಯಾರಾದ್ರೂ ಬಿದ್ದರೆ, ಹಿಂದಿನಿಂದ ಯಾವ್ದಾದ್ರು ಲಾರಿ ಗುದ್ದಿದ್ರೆ ಉಳಿಯಂಗಿಲ್ಲ ಮನುಷ್ಯ, ಅಷ್ಟು ದೊಡ್ಡ ದೊಡ್ಡ ತೆಗ್ಗಾವ. ಈ ರೋಡು ಯಾದಗಿರಿ ಟು ನಾಯ್ಕಲ್ಲಿಗೆ ಹೋಗೋ ರೋಡ್ ಅದು. ಇದು ನಮ್ಮ ಭೀಮಾ ನದಿ bridge ಮೇಲಿಂದ ಹೋಗ್ತದೆ ನಾಯ್ಕಲ್ಲಿಗೆ. ಅದಕ್ಕೆ ಇದೆಲ್ಲ ನೋಡ್ಕೊಳ್ರಿ ಎಲ್ಲರೂ. ಈ ವಿಡಿಯೋ ಎಷ್ಟು ಆದಷ್ಟು ಶೇರ್ ಮಾಡ್ರಿ. ಇದು ಎಲ್ಲ ಶಾಸಕರಿಗೆ ತಲುಪಬೇಕಿದು. ಶಾಸಕರು ಅವ್ರಿಗೆಲ್ಲರಿಗೆ ತಲುಪಿ ರೋಡ್ ಆಗ್ಬೇಕಂತೇಳಿ ಹೇಳ್ತೀನಿ. ಆದಷ್ಟು ಎಲ್ಲರಿಗೆ ಶೇರ್ ಮಾಡ್ರಿ ವಿಡಿಯೋ. ನೀವು ಹಿಂದಿನ ವಿಡಿಯೋದಾಗ ಸಪೋರ್ಟ್ ಮಾಡಿದಕ್ಕೆ ನಮ್ಮ ಯಾದಗಿರಿ ಕೋಟೆದಂತೂ ಆಗ್ಯದ ಈಗ ಸಕ್ಸಸ್ಫುಲ್ ಆಗಿ. ಯಾದಗಿರಿ ಕೋಟೆ ಪ್ರವಾಸ ತಾಣ ಆಗ್ತದಂತ ಹೇಳ್ಯಾರ ಡಿ ಸಿ ಮೇಡಮ್ ಅವರು. ಈ ರೋಡ್ ಕೂಡ ಆಗ್ಬೇಕಂತ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಭಾಳಷ್ಟು ಬೇಕು ಇದಕ್ಕೆ. ಈ ಈ ರೋಡ್ ಆಗ್ಬೇಕಂದ್ರೆ ನಿಮ್ಮ ಸಪೋರ್ಟ್ ಭಾಳ ಬೇಕು. ಎಷ್ಟು ಶೇರ್ ಮಾಡ್ತೀರಿ ಗೊತ್ತಿಲ್ಲ, ಅಷ್ಟು ಶೇರ್ ಮಾಡ್ರಿ. ರೋಡ್ ಭಾಳ ತೆಗ್ಗುಗಳಾಗ್ಯಾವ, ಬೈಕ್ಗಳು ಹೋಗ್ತಿರ್ತಾವ, ಬಿದ್ರಂದ್ರೆ ಹಿಂದಿನಿಂದ ಲಾರಿ ಹೋಗ್ತಿರ್ತಾವ, ದೊಡ್ಡ ದೊಡ್ಡ ವಾಹನಗಳು ಹೋಗ್ತಾವ, ಏನಾದರೂ ಗೊತ್ತಾಗಲ್ಲ. ಅದಕ್ಕೆ ಎಲ್ಲರೂ ಶೇರ್ ಮಾಡ್ರಿ ಆದಷ್ಟು ಈ ವಿಡಿಯೋ.
ಡಿ ಸಿ ಮೇಡಮ್ ಕಂಪ್ಲೇಂಟ್ ಕೊಟ್ಬಿಟ್ಟು ಯಾದಗಿರಿ. ಇಲ್ಲಿ ನೋಡ್ಬೋದು ಹೆಂಗೈತೆ ನಮ್ಮ ರೋಡ್ ಯಾದಗಿರಿಯಲ್ಲಿ. ಇಲ್ಲಿ ಅದು ಮುಂದ
ಮತ್ತೆ
ಹೂ ನಂಗೆ ಝೂಮ್ ಆಗ್ಬೇಕು, ತೆಗಿ. ಎಡಿಟ್ ಮಾಡ್ಬೇಕು. ಹಲೋ,
ಚಕ್ಲಿ.
ಹಲೋ.